ಓ ತಂದೆ ದಯಸಾಗರ, ಶಾಂತಿಯುತವಾದ ನಿನ್ನ ಸಾಗರದಲ್ಲಿ ಕ್ರಾಂತಿ ಪ್ರಾರಂಭವಾಯಿತಲ್ಲ ತಂದೆ, ಕ್ರಾಂತಿ ಪ್ರಾರಂಭವಾಯಿತು. ಮಾನಸಿಕ ಭ್ರಾಂತಿ ಬಿಡಿಸಬೇಕೆಂಬ ನನ್ನ ಛಲದಲ್ಲಿ ಆ ಶ್ರೀಮಂತ ಧನರಾಜ್ ನನ್ನೊಂದಿಗೆ ನೆಂಟಸ್ತಿಕೆ ಮಾಡಿ ನನ್ನ ಬಲವನ್ನೇ ಕಸಿದುಕೊಂಡಂತ ಆಯ್ತಲ್ಲ ತಂದೆ, ಬಲವನ್ನೇ ಕಸಿದುಕೊಂಡ. ಅಣ್ಣನ ಒಡಲೆ ಬಂಗಾರದ ಕಡಲೆಂದು ನಂಬಿ ಬಾಳಿ ಬದುಕುತ್ತಿರೋ ನನ್ನ ಬಾಳಿನಲ್ಲಿ ಹುಳಿ ಹಿಂಡಿದಂತ ಆಯ್ತಲ್ಲ ತಂದೆ, ಹುಳಿ ಹಿಂಡಿದಂತ.
ಬೇಡ ಧರ್ಮರಾಜ, ಬೇಡ. ಈಗ ತಾನೇ ನಿನ್ನೊಂದಿಗೆ ನೆಂಟಸ್ತಿಕೆ ಬೆಳೆಸಿದ್ದಾರೆ. ಅವರು ನಿನಗಾಗಿ ಹರಿದು ಮೆಸುತ್ತಿದ್ದಾರೆ. ಮತ್ತೆ ಹಣ ಕೇಳಬೇಡ. ನಿನಗೆ ನಿನ್ನ ಅಭಿಮಾನ ಮುಖ್ಯ, ನಿನ್ನ ಹಿರಿ ಗುಣವೇ ಮುಖ್ಯ.
ಹೌದು, ನನಗೆ ನನ್ನ ಅಭಿಮಾನ ಮುಖ್ಯ. ಮೊದಲೇ ಅವನು ನನ್ನ ತಮ್ಮನ ವೈರಿ. ಈಗ ಅವನನ್ನು ಕೇಳದೆ ನನ್ನ ತಂದೆ ಮಾಡಿಟ್ಟ 24 ತೊಲಿ ಬಂಗಾರವಿದೆ, ಅದನ್ನು ಮಾಡಿದರಾಯ್ತು.
ಹುಚ್ಚ, ನಿನ್ನ ತಮ್ಮನ ನೌಕರಿಗಿಂತ ನಿನ್ನ ಅಭಿಮಾನ ಮುಖ್ಯವಲ್ಲ. ನಿಮ್ಮ ತಮ್ಮಂದಿರಿಗಾಗಿ ನಿನ್ನ ಪ್ರಾಣವನ್ನೇ ಮೀಸಲಾಗಿಟ್ಟಿದ್ದೀಯ. ತಡ ಮಾಡದೆ ಹಣ ಕೇಳಿ ನಿಮ್ಮ ತಮ್ಮಂದಿರ ಜಗವನ್ನು ಬೆಳಗು.
ಹೌದು ಹೌದೌದು, ನನಗೆ ಮತ್ತೆ ಅವಮಾನಗೊಳಿಸಿದ್ರು ಚಿಂತೆ ಇಲ್ಲ. ಮತ್ತೆ ಅವನಿಂದ ಸಾಲ ತೆಗೆದುಕೊಂಡು ಕ್ರಾಂತಿಯಿಂದ ನಡುಗುತ್ತಿರುವ ಜನತೆಗೆ ನನ್ನ ತಮ್ಮನಿಂದ ಶಾಂತಿ ಸಿಗುವ ಹಾಗೆ ಮಾಡೇ ಮಾಡ್ತೀನಿ.
ನಿನಗಾಗಿ ಅತ್ತು ಅತ್ತು.